ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗೊಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಈ dharmapeetha ವಾಹಿನಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಾಕಿದ್ದೀವಿ. ಅವುಗಳನ್ನ ತಾವು ಬಹಳ ಪ್ರೀತಿಯಿಂದ ಪ್ರೋತ್ಸಾಹಿಸಿದ್ದೀರಿ, ಬೆಂಬಲಿಸಿದ್ದೀರಿ. ಅವೆಲ್ಲ ಒಂದು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಿಚಾರಗಳ ಆಧಾರಿತವಾಗಿ ಆ ಕಾರ್ಯಕ್ರಮಗಳಾಗಿದ್ವು. ನಮ್ಮಲ್ಲಿ ಬಹಳ ದಿವಸದಿಂದ ಒಂದಿಷ್ಟು ಪ್ರಚಲಿತ ವಿದ್ಯಮಾನಗಳನ್ನು ಕುರಿತು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ವಿ. ಇಲ್ಲಿವರೆಗೂ ಆ ಪ್ರಯತ್ನಕ್ಕೆ ಒಂದು ತಯಾರಿ ಹಂತದಲ್ಲಿ ನಾವು ತೊಡಕೊಂಡಿದ್ದೀವಿ. ಈಗ ಆ ತಯಾರಿ ಎಲ್ಲ ಮುಗಿದು ಆ ಕಾರ್ಯಕ್ರಮಗಳನ್ನು ತಮ್ಮ ಮುಂದೆ ಒಂದು ತರುವಂಥ ಒಂದು ಪ್ರಯತ್ನ ಈ ಸಂಚಿಕೆಯಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಉದ್ದೇಶ ನಮ್ಮ ಸುತ್ತಮುತ್ತಲು, ನಮ್ಮ ಸಮಾಜದಲ್ಲಿ, ಈ ಪ್ರಪಂಚದಲ್ಲಿ ನಡೆಯುತ್ತಿರುವಂಥ ಆಗು ಹೋಗುಗಳ ಬಗ್ಗೆ ಅವತ್ತಿನ ವಿಚಾರ ಅವತ್ತಿಗೆ ಒಂದು ತಲುಪಿಸುವಂಥ ಒಂದು ಪ್ರಯತ್ನ ಇದು. ದಯವಿಟ್ಟು ಹಿಂದಿನ ಹಾಗೆ ಮುಂದೆ ಬರುವಂಥ ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಅದೇ ಪ್ರೀತಿಯಿಂದ ಪ್ರೋತ್ಸಾಹಿಸಬೇಕು, ಅದೇ ಪ್ರೀತಿಯಿಂದ ಬೆಂಬಲಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಪ್ರೀತಿಯಿಂದ ಒಂದು ಕಳಕಳಿಯಿಂದ ಮನವಿ ಮಾಡಿಕೊಡ್ತೀನಿ.
dharmapeetha.
ಸ್ನೇಹಿತರೆ, ಸದ್ಯದ ಪರಿಸ್ಥಿತಿಯಲ್ಲಿ ತುಂಬ ಆತಂಕ ಪಡುವಂಥ ಒಂದು ವಿಚಾರ ಅಂತಂದರೆ ಅದು ಯುದ್ಧ. ನಿಮಗೆಲ್ಲ ಗೊತ್ತು, ಯುಕ್ರೇನ್ ಮತ್ತು ರಷ್ಯಾ ಯುದ್ಧ ಪ್ರಾರಂಭ ಆಗಿ ಸುಮಾರು 2 ವರ್ಷಗಳ ಕಾಲ ಆಯಿತು. ಆ ಯುದ್ಧ ಇಲ್ಲಿವರೆಗೂ ಮುಗುದೇ ಇಲ್ಲ. ಒಂದು ಯುದ್ಧ ಅಂತಂದರೆ ಅದು ಯಾಕೆ ಶುರು ಆಗುತ್ತೆ, ಯಾರಿಂದ ಶುರು ಆಗುತ್ತೆ, ಯಾವ ಪ್ರತಿಷ್ಠೆಗೋಸ್ಕರ, ಯಾರ ಪ್ರತಿಷ್ಠೆಗೋಸ್ಕರ ಅದು ಶುರು ಆಗುತ್ತೆ ಅನ್ನೋದು ಬೇರೆ ವಿಚಾರ. ಆದರೆ ಯುದ್ಧ ಶುರು ಆದರೆ ಅದರ ಪರಿಣಾಮ ಮಾತ್ರ ಬಹಳ ಘೋರವಾಗಿರುತ್ತೆ. ನೋಡಿ, ಮೊದಲನೇದಾಗಿ ಜೀವಹಾನಿ ಸಂಭವಿಸುತ್ತೆ, ಎರಡನೇದಾಗಿ ಜನಜೀವನ ಅಸ್ತವ್ಯಸ್ತವಾಗುತ್ತೆ, ಮೂರನೇದಾಗಿ ಸಮಾಜದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಉಂಟಾಗುತ್ತೆ, ಆರ್ಥಿಕ ಸಂಕಷ್ಟಗಳೆದುರಾಗುತ್ತೆ, ಬದುಕು ಒಂದು ಕತ್ತಲೆ ಕಡೆಗೆ ಸಾಗಿಬಿಡುತ್ತೆ.
ಈ ಜೀವಹಾನಿ ಆಗಿರುತ್ತಲ್ಲ, ಆ ಜೀವಹಾನಿ ಆಗಿರುವಂಥ ಆ ವ್ಯಕ್ತಿಯ ಕುಟುಂಬ ಅಂದರೆ ತಂದೆ ತಾಯಿ, ಬಂಧು ಬಳಗ, ಅಣ್ಣ ತಮ್ಮ, ಅಕ್ಕ ತಂಗಿ, ಇವರೆಲ್ಲ ತುಂಬ ನೋವುಗಳನ್ನು ಅನುಭವಿಸಬೇಕಾಗತ್ತೆ. ತಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡಂಥ ಅವರು ಶೋಕ ಜೀವನವನ್ನು ಸಾಗಿಸುವಂಥ ಒಂದು ಪರಿಸ್ಥಿತಿ ಉಂಟಾಗ್ಬಿಡುತ್ತೆ. ಹಾಗಾಗಿ ಈ ಪ್ರಪಂಚದಲ್ಲಿ ಈ ಯುದ್ಧ ಅನ್ನುವಂಥ ಒಂದು ಕಾನ್ಸೆಪ್ಟ್ ಯಾವಾಗ ಶುರು ಆಯಿತು, ಯಾಕೆ ಶುರು ಆಯಿತು, ಹೇಗೆ ಶುರು ಆಯಿತು ಅನ್ನೋದು ಒಂದು ಬಹಳ ಕುತೂಹಲಕಾರಿಯಾದಂಥ ವಿಚಾರ. ಇದನ್ನು ಈ ಸಂಚಿಕೆಯಲ್ಲಿ ನಾವು ಮಾತನಾಡೋಣ. ಅದಕ್ಕಿಂತ ಮುಂಚೆ dharmapeetha ವಾಹಿನಿಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಬಹಳ ವಿನಯಪೂರ್ವಕವಾಗಿ ನಾನು ತಮ್ಮಲ್ಲಿ ಮನವಿ ಸಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ಯುದ್ಧ ಅನ್ನೋದು ಲಕ್ಷ ಲಕ್ಷ ವರ್ಷಗಳ ಹಿಂದೆಯೇ ಪ್ರಾರಂಭ ಆಗಿರುವಂಥ ಒಂದು ಪ್ರಕ್ರಿಯೆ ಅಂತ ನಾವು ಹೇಳಬಹುದು. ಇದಕ್ಕೆ ಸಾಕಷ್ಟು ಸಾಕ್ಷಿಗಳಿವೆ, ಪುರಾವೆಗಳಿವೆ, ದಾಖಲೆಗಳು ಇವೆ. ನೋಡಿ, ವೇದ, ಶಾಸ್ತ್ರ, ಪುರಾಣ, ದೊಡ್ಡ ದೊಡ್ಡ ಗ್ರಂಥಗಳು, ಹಳೆ ಗ್ರಂಥಗಳು, ಇತಿಹಾಸ ಇವೆಲ್ಲವೂ ನಮಗೆ ಸಾಕ್ಷಿಯಾಗಿ ನಿಂತಿವೆ. ಸತ್ಯಯುಗದಲ್ಲಿ ದೇವತೆಗಳು ಮತ್ತು ದಾನವರ ನಡುವೆ ಯುದ್ಧಗಳು ನಡೆಯುತ್ತೆ. ಎಷ್ಟು ಯುದ್ಧಗಳು, ಲೆಕ್ಕ ಇಲ್ಲದಷ್ಟು ಯುದ್ಧಗಳನ್ನ ನಾವು ಪಟ್ಟಿ ಮಾಡಬಹುದು. ಹಾಗೆಯೇ ತ್ರೇತಾಯುಗದಲ್ಲಿ ಒಂದು ಯುದ್ಧ ನಡೆಯುತ್ತೆ, ರಾಮ ಮತ್ತು ರಾವಣನ ನಡುವೆ. ಈ ಯುದ್ಧ ಯಾಕಾಯಿತು ಅಂತ ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಅದಾದ ಮೇಲೆ ದ್ವಾಪರ ಯುಗದಲ್ಲಿ ಒಂದು ಯುದ್ಧ ಆಗುತ್ತೆ. 18 ದಿನಗಳ ಕಾಲ ಯುದ್ಧ ನಡೆಯುತ್ತೆ. ಈ ಯುದ್ಧದಲ್ಲಿ ಪಾಂಡವರು ಮತ್ತು ಕೌರವರು ಭಾಗಿಯಾಗಿರ್ತಾರೆ. ಇಲ್ಲಿ ಅಕ್ಷೋಹಿಣಿ ಲೆಕ್ಕದಲ್ಲಿ ಜನರು ತಮ್ಮ ಪ್ರಾಣಗಳನ್ನು ಕಳ್ಕೋಬೇಕಾಗತ್ತೆ. ಅಷ್ಟೇ ಅಲ್ಲ, ವೀರರು, ಶೂರರು, ಪರಾಕ್ರಮಿಗಳು, ಹಿರಿಯರು, ಗುರುಗಳು ಎಲ್ಲರೂ ತಮ್ಮ ಪ್ರಾಣಗಳನ್ನು ಕಳ್ಕೊಳ್ತಾರೆ. ಇದಕ್ಕೆಲ್ಲ ಏನು ಕಾರಣ? ಹೆಣ್ಣು, ಹೊನ್ನು, ಮಣ್ಣು. ಈ ಹೆಣ್ಣು, ಹೊನ್ನು, ಮಣ್ಣು ಇದರ ಮೇಲಿನ ಅತಿಯಾದ ಆಸೆಯೇ ಇಂಥ ಯುದ್ಧಗಳಿಗೆ ನಿಖರವಾದ ಕಾರಣ ಅಂತ ನಾವು ಹೇಳಬಹುದು. ಸ್ನೇಹಿತರೆ, ಇದು ಸತ್ಯಯುಗ, ರಾಮಾಯಣ ಮತ್ತು ಮಹಾಭಾರತದ ಒಂದು ವಿಚಾರ. ಆದರೆ ಕಲಿಯುಗದ ವಿಚಾರವೇ ಬೇರೆ ಇದೆ ನೋಡಿ. ಇದೊಂದು ಶಾಪ ಇರಬೇಕು. ಕಲಿಯುಗ ಪ್ರಾರಂಭ ಆದಾಗಿನಿಂದ ಇಲ್ಲಿವರೆಗೂ ಪ್ರಪಂಚದಾದ್ಯಂತ ಒಂದಲ್ಲ ಒಂದು ಕಡೆ ದೇಶ ದೇಶದ ನಡುವೆ, ರಾಜ್ಯ ರಾಜ್ಯದ ನಡುವೆ ಯುದ್ಧಗಳು ನಡೀತಾನೇ ಇವೆ. ಯಾಕೆ ನಡೀತಾ ಇವೆ ಈಗಿನ ಕಾಲದ ಯುದ್ಧಗಳು ಅಂತಂದರೆ, ಈ ಯುದ್ಧಗಳಿಗೆ ಸಿದ್ಧಾಂತಗಳು ಹುಟ್ಕೊಂಡ್ಬಿಟ್ಟಿವೆ. ಎಂಥ ಸಿದ್ಧಾಂತಗಳು? ಜನಾಂಗೀಯ ಸಿದ್ಧಾಂತ, ಪ್ರಾದೇಶಿಕ ಸಿದ್ಧಾಂತ, ಹೀಗೆ ಸಿದ್ಧಾಂತಗಳು ಹುಟ್ಟುಕೊಂಡು ಯುದ್ಧಗಳು ಪ್ರಾರಂಭ ಆಗಿವೆ. ಈಗ ನೋಡಿ, ಇರಾನ್ ಮತ್ತು ಇಸ್ರೇಲ್ ಯುದ್ಧ ಶುರುವಾಗಿದೆ. ಈ ಯುದ್ಧ ಪ್ಯೂರ್ಲಿ ಅಂದರೆ ಪಕ್ಕಾ ಜನಾಂಗೀಯ ಒಂದು ಯುದ್ಧ ಅಂತ ನಾವು ಹೇಳ್ಬೋದು, ನಿಖರವಾಗಿ ಹೇಳ್ಬೋದು. ಒಂದು ಕಡೆ ಇಸ್ಲಾಂ ಜನಾಂಗ, ಇನ್ನೊಂದು ಕಡೆ ಯಹೂದಿಗಳು. ಇವರು ಇಬ್ಬರ ಮಧ್ಯೆ ಮೊದಲಿನಿಂದ ಒಂದು ಸಿದ್ಧಾಂತದ ವೈರುಧ್ಯ ಇದೆ. ಆ ವೈರುಧ್ಯಗಳ ನಡುವೆ ಇವರು ಬದುಕ್ತಾ ಇದ್ದಾರೆ. ಅದರಿಂದಾಗಿ ಆ ವೈಮನಸ್ಸು ಹುಟ್ಟುಕೊಂಡಿದೆ, ದ್ವೇಷ ಬೆಳೆದು ಬಿಟ್ಟಿದೆ. ಈಗ ಯುದ್ಧ ಪ್ರಾರಂಭ ಆಗಿಬಿಟ್ಟಿದೆ. ಈ ಜನಾಂಗೀಯ ಯುದ್ಧದ ಪರಿಣಾಮಗಳು ಹೇಗಿರುತ್ತೆ ಅಂತ ನಾವು ಆಲೋಚನೆ ಮಾಡೋದಾದರೆ ಸ್ವಲ್ಪ ಹಿಂದಕ್ಕೆ ಟ್ರಾವೆಲ್ ಮಾಡಬೇಕಾಗತ್ತೆ. 20ನೇ ಶತಮಾನದ ಆರಂಭದಲ್ಲಿ ಪ್ರಪಂಚದಲ್ಲಿ ಮಹಾಯುದ್ಧ ಪ್ರಾರಂಭ ಆಗುತ್ತೆ, ಮೊದಲನೇ ಮಹಾಯುದ್ಧ. ಈ ಯುದ್ಧದಲ್ಲಿ ಲಕ್ಷಾಂತರ ಜನರು ಸಾವಿಗೀಡಾಗ್ತಾರೆ. ಅದಾದ ಮೇಲೆ ಅದೇ 20ನೇ ಶತಮಾನದ 4ನೇ ದಶಕದಲ್ಲಿ ಎರಡನೇ ಮಹಾಯುದ್ಧ ಶುರು ಆಗುತ್ತೆ. ಆಗ ಹಿಟ್ಲರ್ ಅನ್ನುವಂಥ ಒಬ್ಬ ಡಿಕ್ಟೇಟರ್ ಅಲ್ಲಿ ಜನಾಂಗೀಯ ದ್ವೇಷವನ್ನು ತನ್ನ ಮೈ ಮೇಲೆ ಒಂದು ದೆವ್ವದ ರೀತಿ ಹೊತ್ಕೊಂಡ್ಬಿಟ್ಟಿರ್ತಾನೆ ಅವನು. ಅವನಿಗೆ ಈ ಪ್ರಪಂಚದಲ್ಲಿ ಯಹೂದಿಗಳೇ ಇರಬಾರ್ದು ಅನ್ನುವಂಥ ಒಂದು ದ್ವೇಷ ಅವನಲ್ಲಿ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಯಹೂದಿಗಳು ಮತ್ತು ಅವ್ರ ಮಧ್ಯೆ ಇರುವಂಥ ಆ ದ್ವೇಷಕ್ಕೆ ಕಾರಣ ಬೇರೆ ಇದೆ, ಅದು ಆಮೇಲೆ ನೋಡೋಣ. ಆದರೆ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಹೇಗಾಗುತ್ತೆ ಅಂತಂದರೆ, ಯಹೂದಿಗಳ ಮೇಲೆ ಸಂಪೂರ್ಣವಾಗಿ ಒಂದು ದೊಡ್ಡ ದೌರ್ಜನ್ಯ ಶುರು ಆಗ್ಬಿಡುತ್ತೆ. ಕಂಡ ಕಂಡಲ್ಲಿ ಅವ್ರನ್ನ ಸಂಹಾರ ಮಾಡುವಂಥ ಒಂದು ಸ್ಥಿತಿ ಏರ್ಪಾಟಾಗ್ಬಿಡುತ್ತೆ. ಕೊನೆಗೆ ಜಪಾನಿನ ಹಿರೋಶಿಮಾ ಮತ್ತು ನಾಗಾಸಾಕಿ ಮೇಲೆ ಅಣುಬಾಂಬ್ ಹಾಕುವ ಮೂಲಕ ಆ ಯುದ್ಧ ಕೊನೆಗೊಳ್ಳುತ್ತೆ. ಆ ಸಂದರ್ಭದಲ್ಲಿ ಯಹೂದಿಗಳ ಸ್ಥಿತಿ ಹೇಗಾಗಿರುತ್ತೆ ಅಂತಂದರೆ, ಸಂಪೂರ್ಣವಾಗಿ ಅವರು ನಾಶದ ಅಂಚಿಗೆ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಆ ಸಮಯದಲ್ಲಿ ಅವರಿಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ನೆಲೆ ಇರೋದಿಲ್ಲ, ಊಟಕ್ಕೆ ಆಹಾರ ಇರೋದಿಲ್ಲ, ಕುಡಿಯೋಕ್ಕೆ ನೀರಿರೋದಿಲ್ಲ. ಅಂತಹ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿರುತ್ತೆ. ಅಲ್ಲೇ ಇದ್ದರೆ ಇನ್ನೂ ಹೆಚ್ಚು ಕಾಲ ಅವರು ಖಂಡಿತ ಅವ್ರ ಕೊಲೆ ಆಗುತ್ತೆ ಅಂತ ಅವರಿಗೆ ಒಂದು ಅರಿವಿಗೆ ಬಂದುಬಿಟ್ಟಿರುತ್ತೆ. ಆ ಸಂದರ್ಭದಲ್ಲಿ ಅವರು ಕಂಡು ಕಂಡ ಹಾಗೆ ಕಂಡ ಕಂಡ ಒಂದು ಹಡಗು ಹಿಡ್ಕೊಂಡು, ಬೋಟ್ ಹಿಡ್ಕೊಂಡು, ನಾವೇ ಹಿಡ್ಕೊಂಡು ಕಾಲ್ನಡಿಗೆನಲ್ಲಿ ಅವರು ಅಲ್ಲಿಂದ ಪಲಾಯನ ಮಾಡಿಬಿಡ್ತಾರೆ. ಆ ಸಂದರ್ಭದಲ್ಲಿ ಕೆಲವರು ಭಾರತಕ್ಕೂ ಬಂದ ಎಷ್ಟೋ ದಾಖಲೆಗಳು ನಮಗೆ ಸಿಗ್ತವೆ. ಇದಾದ ಮೇಲೆ ಇಡೀ ವಿಶ್ವಕ್ಕೆ ಗೊತ್ತಾಗೋದು ಏನು ಅಂತಂದರೆ, ಯುದ್ಧ ಯಾವತ್ತೂ ಯಾರಿಗೂ ಒಳ್ಳೇದು ಮಾಡಲ್ಲ ಅಂತ. ಹಾಗಾಗಿ ಎಲ್ಲ ದೇಶಗಳು ಸೇರಿಕೊಂಡು ಒಂದು ಸಂಸ್ಥೆಯನ್ನು ಹುಟ್ಟಾಕ್ತಾರೆ. ಆ ಸಂಸ್ಥೆಯ ಹೆಸರು ವಿಶ್ವಸಂಸ್ಥೆ ಅಂತ. ಈ ವಿಶ್ವಸಂಸ್ಥೆಯ ಉದ್ದೇಶ ಏನು ಅಂತಂದರೆ, ಇಡೀ ಪ್ರಪಂಚದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವಂಥದ್ದು. ಶಾಂತಿ ಸ್ಥಾಪನೆ ಮಾಡಬೇಕು, ಯುದ್ಧ ನಡೀಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಅಂತ. ಸ್ನೇಹಿತರೆ, ಶಾಂತಿ ಸ್ಥಾಪನೆಗೆ ಅಂತ ವಿಶ್ವಸಂಸ್ಥೆ ಜನ್ಮ ತಾಳಿದರೂ ಕೂಡ ಯುದ್ಧಗಳನ್ನು ನಿಲ್ಲಿಸೋಕೆ ಅದರಿಂದ ಸಾಧ್ಯನೇ ಆಗ್ತಾ ಇಲ್ಲ.
ಆವತ್ತಿನಿಂದ ಇವತ್ತಿನವರೆಗೂ ಒಂದು ದಿನಾನೂ ಬಿಡುವಿಲ್ಲದ ಹಾಗೆ ದೇಶ ದೇಶಗಳ ನಡುವೆ ಒಂದಲ್ಲ ಒಂದು ಕಾರಣಕ್ಕೆ ಯುದ್ಧಗಳು ನಡೀತಾನೆ ಇವೆ. ಈ ಕಡೆ ವಿಶ್ವಸಂಸ್ಥೆಯಲ್ಲಿ ಸಭೆಗಳ ಮೇಲೆ ಸಭೆ ನಡೆದು ಯಾವುದಾದ್ರೂ ಒಂದು ದೇಶ ನನಗೆ ಯುದ್ಧ ಬೇಡ ಅಂತ ಬೊಬ್ಬೆ ಹೊಡಿತಿದ್ರು ಶಾಂತಿ ಮಾತ್ರ ನೆಲೆಸ್ತಾ ಇಲ್ಲ. ಇದು ಯಾಕೆ ಹೀಗೆ ಅನ್ನೋ ಪ್ರಶ್ನೆಗೆ ಇವತ್ತಿನವರೆಗೂ ಉತ್ತರ ಸಿಗ್ತಾ ಇಲ್ಲ. ಆದರೆ ಇತ್ತೀಚೆಗೆ ನಡೆಯುತ್ತಿರುವಂಥ ಯುದ್ಧಗಳನ್ನು ಗಮನಿಸಿದ್ರೆ ಒಂದು ಅಂಶ ಸ್ಪಷ್ಟ ಆಗುತ್ತೆ. ಅದೇನು ಅಂತಂದರೆ, ಈ ಯುದ್ಧಗಳು ತಮ್ಮ ದೇಶದ ಪ್ರಾದೇಶಿಕ ವ್ಯಾಪ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋ ಉದ್ದೇಶ ಹೊಂದಿಲ್ಲ ಅಂತ. ಹಾಗೊಂದು ವೇಳೆ ಅದೇ ಉದ್ದೇಶ ಆಗಿದ್ದರೆ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳು ದುರ್ಬಲ ರಾಷ್ಟ್ರಗಳ ಮೇಲೆ ದಾಳಿ ಮಾಡಿ ಅವುಗಳನ್ನ ಸುಲಭವಾಗಿ ಸೋಲಿಸಿ ಜಯ ಗಳಿಸಿ ಆ ದೇಶದಲ್ಲಿ ತಮ್ಮ ಆಧಿಪತ್ಯವನ್ನು ಅವರು ಸ್ಥಾಪನೆ ಮಾಡ್ತಿದ್ರು. ಆದರೆ ಇಲ್ಲಿ ಅದಾವುದು ಆಗ್ತಾ ಇಲ್ಲ. ಯಾಕೆ ಅಂದರೆ ಜಗತ್ತಿನ ಎಲ್ಲ ದೇಶಗಳಿಂದ ಇದಕ್ಕೆ ಪ್ರಬಲವಾದಂಥ ಒಂದು ವಿರೋಧ ಇದೆ. ಹಾಗಾಗಿ ಈ ಉದ್ದೇಶ ಇಲ್ಲಿ ಹೊಂದಿಲ್ಲ. ಆದರೆ ಮುಖ್ಯವಾದ ಕಾರಣ ಏನು ಅಂತಂದರೆ ತಾವು ನಂಬಿರುವಂಥ ಒಂದು ಸಿದ್ಧಾಂತ. ಇದಕ್ಕೆ ಒಂದು ಫ್ರೆಶ್ ಎಕ್ಸಾಂಪಲ್ ಅಂತಂದರೆ ಈಗ ನಡೀತಾ ಇದೆಯಲ್ಲ ಇರಾನ್ ಮತ್ತು ಇಸ್ರೇಲ್ ಯುದ್ಧ, ಅದನ್ನು ನಾವು ಹೇಳ್ಬೋದು. ಈ ಎರಡೂ ರಾಷ್ಟ್ರಗಳಿಗೆ ತಮ್ಮ ಗಡಿ ಹೆಚ್ಚು ಮಾಡಿಕೊಳ್ಳೋ ಉದ್ದೇಶ ಇಲ್ಲ. ಯಾಕೆ ಅಂತಂದರೆ ಈ ಎರಡೂ ರಾಷ್ಟ್ರಗಳು ಸಾವಿರಾರು ಕಿಲೋಮೀಟರ್ ದೂರ ಇವೆ, ಮಧ್ಯದಲ್ಲಿ ಬೇರೆ ಬೇರೆ ದೇಶಗಳು ಇವೆ. ಹಾಗಾಗಿ ಇಲ್ಲಿ ಗಡಿ ವಿಸ್ತರಣೆ ಮಾಡಿಕೊಳ್ಳುವಂಥ ಯಾವುದೇ ಉದ್ದೇಶ ಇಲ್ಲ. ಆದರೆ ಈ ಎರಡೂ ರಾಷ್ಟ್ರಗಳಿಗೂ ತಮ್ಮ ಧರ್ಮದ ಬಗೆಗಿನ ನಂಬಿಕೆ ಇದೆಯಲ್ಲ, ಅದು ಪ್ರಬಲವಾಗಿದೆ. ಯಾಕೆಂದರೆ ಒಂದು ಇಸ್ಲಾಮಿಕ್ ರಾಷ್ಟ್ರವಾಗಿದೆ, ಇನ್ನೊಂದು ಯಹೂದಿಗಳ ರಾಷ್ಟ್ರ ಆಗಿದೆ. ಇಲ್ಲಿ ತಾನು ಹೆಚ್ಚು, ತಾನೇ ಗೆಲ್ಲಬೇಕು ಅನ್ನುವಂಥ ಒಂದು ಅಹಂ ಇದೆಯಲ್ಲ, ಅದು ಹೆಚ್ಚು ಕೆಲಸ ಮಾಡ್ತಾ ಇದೆ. ಹಾಗಾಗಿ ಈ ಯುದ್ಧ ನಡೀತಾ ಇದೆ. ಯುದ್ಧ ಏನೋ ನಡೀತಾ ಇದೆ, ಆದರೆ ಇದರ ಪರಿಣಾಮ ಏನಾಗುತ್ತೆ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡಬೇಕಾಗಿದೆ. ಇದರ ಪರಿಣಾಮ ಇಡೀ ಜಗತ್ತು ಆದಷ್ಟು ಬೇಗ ಅನುಭವಿಸಬೇಕಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಆದಷ್ಟು ಬೇಗ ಈ ಯುದ್ಧಕ್ಕೆ ಒಂದು ತೆರೆ ಬಿದ್ದರೆ ಶಾಂತಿ, ಇಲ್ಲ ಅಂತಂದರೆ ಅಶಾಂತಿಯ ತಾಂಡವ ಇಡೀ ಜಗತ್ತನ್ನು ಕಾಡೋಕೆ ಶುರು ಮಾಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸ್ನೇಹಿತರೆ, ಸಂಚಿಕೆ ಆರಂಭದಲ್ಲಿ ತಮಗೊಂದು ಮಾತು ಹೇಳಿದ್ದೆ, ಈ ಯುದ್ಧಗಳು ಯಾವಾಗ ಆರಂಭ ಆದವು ಅಂತ ಹೇಳ್ತೀನಿ ಅಂತ. ಉತ್ತರ ಏನು ಗೊತ್ತಾ? ಈ ಭೂಮಿಯ ಮೇಲೆ ಜೀವಿಯ ಜನ್ಮ ಯಾವತ್ತಾಯಿತು ನೋಡಿ, ಆವತ್ತೇ ಈ ಯುದ್ಧ ಅನ್ನುವಂಥ ಒಂದು ಕಾನ್ಸೆಪ್ಟ್ ಶುರು ಆಯಿತು ಅನ್ನೋದು ನನ್ನ ಒಂದು ಬಲವಾದ ನಂಬಿಕೆ. ಯಾಕೆ ಅಂತಂದರೆ ಅಲ್ಲಿಂದನೇ ತಾನೇ ನಮ್ಮ ಮನಸ್ಸಿನಲ್ಲಿ ನಾನು, ನನ್ನದು, ನಮ್ಮದು ಅನ್ನುವಂಥ ಒಂದು ಭಾವನೆ ಹುಟ್ಟುವುದು. ಇದು ಬರೀ ಮನುಷ್ಯರಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಪ್ರಾಣಿಗಳಲ್ಲಿ ಹುಟ್ಟುವಂಥ ಒಂದು ಭಾವನೆ. ಈಗ ನೋಡಿ, ಒಬ್ಬರೋ ಇಬ್ಬರೋ ಅಥವಾ ಒಂದು ಪ್ರಾಣಿ ಎರಡು ಪ್ರಾಣಿ ಎದುರು ಬದುರಾಗಿ ಜಗಳ ಆಡಿದ್ರೆ, ಅದು ಹೊಡೆದಾಡಿದ್ರೆ ನಾವು ಅದನ್ನು ಜಗಳ ಅಂತ ಕರಿತೀವಿ. ಆದರೆ ಸಂಖ್ಯೆಗಳು ಜಾಸ್ತಿ ಆದಾಗ ನಾವು ಅದನ್ನು ಯುದ್ಧ ಅಂತ ಕರಿತೀವಿ. ಮೊದಲು ಪ್ರಾಣಿಗಳಾಗಲಿ ಮನುಷ್ಯರಾಗಲಿ ಎದುರು ಬದುರು ನಿಂತು ಜಗಳಾಡ್ತಿದ್ರು. ಸಂಖ್ಯೆ ಜಾಸ್ತಿ ಆದಾಗ ನಾವು ಅದನ್ನು ಯುದ್ಧ ಅಂತ ಕರಿತಿದ್ದೀವಿ. ಆದರೆ ಇವಾಗ ಕಾಲ ಬದಲಾಗಿದೆ. ಟೆಕ್ನಾಲಜಿ ಅನ್ನೋದು ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿದೆ. ಕೂತು ಜಾಗದಿಂದ ಒಂದು ಬಟನ್ ಒತ್ತಿದ್ರೆ ಸಾಕು, ಯುದ್ಧ ಆರಂಭ ಆಗ್ಬಿಡುತ್ತೆ ಅಂತ ಅರ್ಥ ಅಲ್ವೇ? <laughs> ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ವಿಷಯದೊಡನೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.